ನಮಸ್ಕಾರ, ಶಾಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ಕಾರ್ಯಕ್ರಮದಲ್ಲಿ ಸೊಕ್ಕೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೊಕ್ಕೆ ಗ್ರಾಮದ ವಿವಿಧ ಕಾಲೋನಿಗಳ ಬೂದು ನಿರ್ವಹಣೆ ಸಲುವಾಗಿ ಸಿಸಿ ಚರಂಡಿ ನಿರ್ಮಾಣ ಚಾಲನೆ ನೀಡುವ ಸಮಯದಲ್ಲಿ ಸೊಕ್ಕೆ ಗ್ರಾಮ ಪಂಚಾಯತಿಯ PDO Shivakumar ಅವರಿಗೆ ಶಾಸಕರಾದ ಬಿ ದೇವೇಂದ್ರಪ್ಪರವರು ಜಾಣತನದಿಂದ ತಿಳಿಬಿಡಿಸಿದರು.
PDO ಸಾಹೇಬ್ರೆ, ನೋಡಿಕೊಂಡು ಕೆಲವೊಂದು ಸಂದರ್ಭದಲ್ಲಿ ಬರೀ ನೀವು ಕಾನೂನುಗಳು ಹೇಳ್ಕೊಂತ ಹೋಗಿನೇ ನೀವೊಬ್ಬರು ನಿಮ್ಮ ಇವರೊಬ್ಬರು ಕಾನೂನುಗಳು ಬಿಟ್ಟು ಸ್ವಲ್ಪ ಇಲ್ಲಿ ಅಭಿವೃದ್ಧಿ ಆಗಬೇಕು. ಇದರಲ್ಲಿ ಪಂಚಾಯತ್ನು ಗಮನದಲ್ಲಿ ಇಟ್ಕೊಳ್ರಿ. ಏನಪ್ಪ ಇಟ್ಕೊಂಡು ಎಲ್ಲವನ್ನೂ ಬ್ಯಾಲೆನ್ಸಬಲ್ ಆಗಿ ಆಮೇಲೆ ಅದರ ಪ್ರಯೋಜನ ಮೊದಲು ಊರಿಗೆ ಆಗಬೇಕು. ಅರ್ಥ ಆಯ್ತಾ? ಆ ರೀತಿ ನೀವು ಅಧಿಕಾರಿಗಳು ಎಲ್ಲ ಪರಿಸ್ಥಿತಿನ, ಸ್ಥಳೀಯವಾಗಿರ್ತಕ್ಕಂಥ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡ್ಕೊಂತ ಹೋಗ್ಬೇಕಾಗ್ತದೆ. PDO ಸಾಹೇಬ್ರೆ, ನೋಡಿಕೊಂಡು ಕೆಲವೊಂದು ಸಂದರ್ಭದಲ್ಲಿ ಬರೀ ನೀವು ಕಾನೂನುಗಳು ಹೇಳ್ಕೊಂತ ಹೋಗಿನೇ ನೀವು ಕಾನೂನುಗಳು ಬಿಟ್ಟು ಸ್ವಲ್ಪ ಇಲ್ಲಿ ಅಭಿವೃದ್ಧಿ ಆಗಬೇಕು. ಇದರಲ್ಲಿ ಪಂಚಾಯತ್ನು ಗಮನದಲ್ಲಿ ಇಟ್ಕೊಳ್ರಿ. ಏನಪ್ಪ ಇಟ್ಕೊಂಡು ಎಲ್ಲವನ್ನೂ ಬ್ಯಾಲೆನ್ಸಬಲ್ ಆಗಿ ಆಮೇಲೆ ಅದರ ಪ್ರಯೋಜನ ಮೊದಲು ಊರಿಗೆ ಆಗಬೇಕು. ಅರ್ಥ ಆಯ್ತಾ? ಆ ರೀತಿ ನೀವು ಅಧಿಕಾರಿಗಳು ಎಲ್ಲ ಪರಿಸ್ಥಿತಿನ, ಸ್ಥಳೀಯವಾಗಿರ್ತಕ್ಕಂಥ ಪರಿಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡ್ಕೊಂತ ಹೋಗ್ಬೇಕಾಗ್ತದೆ.